ಎಜುಕೇಷನ್ ಮುಗಿಸಿದ್ರಿ, ಅದಾದ ನಂತರ ಏನೇನು ಕೆಲಸ ಮಾಡಿದ್ರಿ, ಆ್ಯಕ್ಟಿಂಗ್ ಫೀಲ್ಡಿಗೆ ಬಂದಿದ್ದು ಯಾವಾಗ?
ಎಜುಕೇಷನ್ ಮುಗಿಸ್ದೆ, ಡಿಗ್ರಿ ಇನ್ಕಂಪ್ಲೀಟ್ ಆಯಿತು ನಂದು. ಸೊ ಓದೋಕ್ಕಾಗಲಿಲ್ಲ, ಬೇಡ, ಮನೆ ಪರಿಸ್ಥಿತಿ ತುಂಬ ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲ ಅಂತ. ನಾನು ಹೋಗಿದ್ದು ಫಸ್ಟು ಶೋರೂಮಲ್ಲಿ ವರ್ಕ್ ಮಾಡಿದೆ, ಹೀರೋ ಹೊಂಡಾ ಶೋರೂಮಲ್ಲಿ. ಸೊ ಅದರಲ್ಲಿ ಒಂದು 4 ವರ್ಷ ಕೆಲಸ ಮಾಡಿದೆ. ಅದಾದಮೇಲೆ I hospital ದಾವಣಗೆರೆಯಲ್ಲೇ ನಯನ I hospital ಅಂತ, ಅಲ್ಲೂ ಕೂಡ ತುಂಬ ವರ್ಷಗಳ ಕಾಲ ಕೆಲಸ ಮಾಡಿದೆ. ಅದಾದ ಮೇಲೆ ನಾನು ಬ್ಯಾಂಗ್ಳೂರಿಗೆ ಬಂದಾಗ ನಾನು ಆ್ಯಂಕ್ರಿಂಗೇ ಮಾಡಿದ್ದು. ಸೊ ಲೋಕಲ್ ಚಾನಲ್ಗಳಲ್ಲಿ ಆ್ಯಂಕ್ರಿಂಗ್ ಮಾಡಿಕೊಂಡು ಅದ್ರ ಜೊತೆಗೇ ನಾನು ಆಡಿಷನ್ ಕೊಟ್ಕೊಂಡು, ಮೊದಲಿಂದನೂ ಇತ್ತು ಆ್ಯಕ್ಟರ್ ಆಗಬೇಕು ಅಂತ. ಬಟ್ ನಾವಿದ್ದಿದ್ದ ಪರಿಸ್ಥಿತಿ ನೋಡಿಕೊಂಡ್ರೆ, ಓ ನಾವಿಲ್ಲಿ ಅದು ಅಷ್ಟು ದೂರ, ಇನ್ನು ಬ್ಯಾಂಗ್ಳೂರ್ಗೆ ಹೋಗೋಕ್ಕಾಗತ್ತಾ, ತುಂಬ ಅಂದರೆ ತುಂಬ ಇತ್ತು. ಸೊ ಅದಾದಮೇಲೆ ಆಡಿಷನ್ನು ಕೊಡ್ತಾ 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 ಒಂದು 100ರಿಂದ 150 ಆಡಿಷನ್ ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನನಗೆ ಸಿಕ್ಕಿದ್ದು ರಾಧಾ ರಮಣ. ಖುಷಿ ಆಯಿತು ರಾಧಾ ರಮಣ. ಖುಷಿ ಆಯಿತು ಅನ್ನೋದಕ್ಕಿಂತ ಸ್ವಲ್ಪ ಬೇಜಾರೇ ಇತ್ತು. ಸೀರಿಯಲ್ ಬಗ್ಗೆ ಏನೂ ಬೇಜಾರಿಲ್ಲ, ಬಟ್ ಒಂದು ವರ್ಷ ಆದರೂ ಮುಖ ತೋರಿಸ್ಲಿಲ್ಲ, ಅದು ನನಗೆ ಬೇಜಾರು. ಅಯ್ಯೋ ನಂಗೆ ಚಾನ್ಸ್ ಸಿಕ್ತು, ಆದರೆ ನನಗೆ ಮುಖನೇ ತೋರಿಸ್ತಾ ಇಲ್ವಲ್ಲ ಅಂತ ಬೇಜಾರಾಗೋದು. ಅದಾದಮೇಲೆ ಫೇಸ್ ರಿವೀಲ್ ಮಾಡಿದ್ರು. ಫೇಸ್ ರಿವೀಲ್ ಮಾಡಿ ಸ್ವಲ್ಪ ದಿನಕ್ಕೆ ವೈಂಡ್ ಅಪ್ ಆಯಿತು ಸೀರಿಯಲ್. ಸೊ ಅಷ್ಟರೊಳಗಡೆ ನನಗೆ ಭಗವಂತನ ಕೃಪೆಯಿಂದ ನನಗೆ ಗಟ್ಟಿಮೇಳ ಸಿಕ್ಕಿತ್ತು. ಸೊ ಗಟ್ಟಿಮೇಳ ನನ್ನ ಲೈಫಲ್ಲೇ ಮರೆಯೋಕ್ಕಾಗದೇ ಇರೋವಂತಹ ಸೀರಿಯಲ್ಲು. ತುಂಬ ಅಂದರೆ ತುಂಬ ಹೆಸರನ್ನು ತಂದುಕೊಟ್ಟಿದೆ. ಸೊ ಜನಗಳ ಪ್ರೀತಿನ ತಂದುಕೊಟ್ಟಿದೆ. ನಾನು ಝೀ ಚಾನಲ್ಗೆ ಮತ್ತು ಇಡೀ ಒಂದು ಗಟ್ಟಿಮೇಳ ಒಂದು ಟೀಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ. ಸೊ ಇಷ್ಟೆಲ್ಲ ಋಣಿಯಾಗಿರ್ತೀರಾ ಅಂತ ಹೇಳ್ತೀರಾ, ಮತ್ತ್ಯಾಕೆ ಸೀರಿಯಲ್ ಬಿಟ್ರಿ ಅಂತಲೂ ಕೇಳ್ತೀರಾ ಕ್ವಶನ್, ನನಗೆ ಗೊತ್ತು. ಇಲ್ಲ, ಒಂದು ಕುಟುಂಬ ಅಂದಮೇಲೆ ಎಷ್ಟೆಲ್ಲ ಸಮಸ್ಯೆಗಳಿರುತ್ತೆ. ಸೊ ಹಾಗಾಗಿ ಅಂಥದ್ರಲ್ಲಿ ನಾವು ಕೆಲಸ ಮಾಡೋ ಜಾಗದಲ್ಲಿ ಸಮಸ್ಯೆಗಳಿರಲ್ವ? ಖಂಡಿತ ಇರುತ್ತೆ. ಸೊ ಆ ಸಮಸ್ಯೆಗಳು ಅನ್ನೋದಕ್ಕಿಂತ ನಮ್ಮ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ, ಸೊ ಮನೆ ಆದರೆ ಹೆಂಗೋ ಸಹಿಸ್ಕೊಂಡಿರ್ಬೋದು, ಸೊ ಆದರೆ ಕೆಲಸ ಮಾಡೋ ಜಾಗದಲ್ಲಿ ಹಂಗೆ ಸಹಿಸ್ಕೊಂಡಿರೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲ ಬೇಡ, ನನಗೆ ಯಾಕೋ ಸರಿ ಬರ್ತಾ ಇಲ್ಲ ಅಂತ ಹೇಳಿ ಬಿಟ್ಟೆ. ಬಟ್ ಆದರೆ ನನಗೆ ಯಾರ ಮೇಲೂ ಬೇಜಾರಿಲ್ಲ.
ಸೀರಿಯಲಲ್ಲಿ. ಸೊ ಎಲ್ರಿಗೂ ಗ್ರ್ಯಾಟಿಟ್ಯೂಡ್ ಮಾಡ್ತೀನಿ. ನನ್ನ ಜೊತೆ ವರ್ಕ್ ಮಾಡಿರೋ ಕೋ ಆ್ಯಕ್ಟರ್ಸ್ಗಾಗಲಿ, ಎಲ್ರಿಗೂ, ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಚಾನಲ್ ಅವ್ರಿಗಾಗಲಿ, ಎಲ್ರಿಗೂ ನಾನು thanks ಹೇಳ್ತೀನಿ. ನಿಮ್ಮಿಂದನೇ ನಾನು ಆ ಒಂದು ಸೀರಿಯಲ್ಲಿಂದನೇ ಇಲ್ಲಿವರೆಗೂ ಬಂದಿರೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮನೇಲಿ ಬಡತನ ಇತ್ತು, ಚಿತ್ರರಂಗಕ್ಕೆ ಬರ್ತೀರಾ. ಚಿತ್ರರಂಗಕ್ಕೆ ಬಂದ್ರಿ ಅಂತಂದರೆ ಎಲ್ಲರ ಕಣ್ಣು ನಿಮ್ಮ ಮೇಲಿರುತ್ತೆ. ಸೊ ಚಿತ್ರರಂಗದಲ್ಲಿ ಒಳ್ಳೆಯ ಸಕ್ಸಸ್ ಸಿಕ್ಕಿದ್ರೆ ಪರವಾಗಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆದರೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಳುಕಿತ್ತ ಚಿತ್ರರಂಗಕ್ಕೆ ಬರುವಾಗ?
ಬರುವಾಗ ನನಗೆ ಇತ್ತು, ಬಟ್ ಕಾನ್ಫಿಡೆನ್ಸ್ ಏನಂತ ಅಂದರೆ ನಾನು ಆಲ್ರೆಡಿ 100ರಿಂದ 150 ಆಡಿಷನ್ ಕೊಟ್ಟಿದ್ದೆ. ಆಗಲೇ ಒಂದು ಸ್ವಲ್ಪ ಹೋಪ್ ಹೋಗಿತ್ತು, ಇಷ್ಟು ಆಡಿಷನ್ ಕೊಟ್ಟರು ನಂಗೆ ಯಾವುದೂ ಸೆಲೆಕ್ಟ್ ಆಗ್ತಾಯಿಲ್ಲ, ಇಲ್ಲ ನನಗಲ್ಲ ಈ ದಾರಿ ಅನಿಸುತ್ತೆ ಅಂತ ನಾನೇ ರೆಸ್ಯೂಮ್ನೆಲ್ಲ ರೆಡಿ ಮಾಡಿಕೊಂಡು ಆ ರೆಸ್ಯೂಮ್ ಕೈಯಲ್ಲಿ ಹಿಡ್ಕೊಂಡಾಗ ಇಲ್ಲ ಇಲ್ಲ ಇಲ್ಲ, ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಮಾಡಲೇಬೇಕು, ನೋಡೋಣ ಚಾನ್ಸ್ ತಗೊಳ್ಳೋಣ ಅಂತ ಹೇಳಿಬಿಟ್ಟು ಆಡಿಷನ್ ಕೊಟ್ಟೆ. ಹಂಗೆ ಸೆಲೆಕ್ಟ್ ಆಯಿತು. ಬಟ್ ಅಳುಕು ಮುಂದೆ ಏನು ಮುಂದೆ ಏನು ಅನ್ನೋದು ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಇರುತ್ತೆ. ಫೀಮೇಲ್ ಆಗಿರ್ಬೋದು, ಮೇಲ್ ಆರ್ಟಿಸ್ಟ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ, ಅಳುಕು ಇದ್ದೇ ಇರುತ್ತೆ. ಒಂದು ಸೀರಿಯಲ್ ಆಯ್ತಪ್ಪ, ನೆಕ್ಸ್ಟ್ ಯಾವ ಸೀರಿಯಲ್, ನೆಕ್ಸ್ಟ್ ಯಾವ ಪ್ರಾಜೆಕ್ಟ್ ಅಂತ ಇದ್ದೇ ಇರುತ್ತೆ, ಅದಿರುತ್ತೆ.
ಇದು Asianet News Network ಪ್ರಸ್ತುತಿ.